ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mahiti Kendra ಯೂಟ್ಯೂಬ್ ಚಾನೆಲ್. ಸ್ನೇಹಿತರೆ, ಆಗಸ್ಟ್ ಹದಿನೈದರಿಂದ ದೇಶದಾದ್ಯಂತ ಹೊಸ ಐದು ರೂಲ್ಸ್ ಜಾರಿಯಾಗಲಿದೆ. ಪ್ಯಾನ್ ಕಾರ್ಡ್ ಆಗಿರಲಿ ಮತ್ತೆ ಫಾಸ್ಟ್ಯಾಗ್, ಬ್ಯಾಂಕ್ ಖಾತೆ ಹಾಗೂ ವಾಹನ ನೋಂದಣಿ ಸೇರಿದಂತೆ ದೈನಂದಿನ ವ್ಯವಹಾರಗಳಿಗೆ ಸಂಬಂಧಿಸಿದಂತೆ ಈ ನಿಯಮಗಳು ಮಹತ್ವದ್ದಾಗಿದೆ. ಹಾಗಾಗಿ ಪ್ರತಿಯೊಬ್ಬ ನಾಗರಿಕನು ಈ ನಿಯಮಗಳ ಬಗ್ಗೆ ತಿಳ್ಕೊಂಡು ನಿಯಮಗಳನ್ನು ಪಾಲಿಸೋದು ಕಡ್ಡಾಯ ಆಗಿರ್ತದೆ. ಹಾಗಿದ್ರೆ ಆ ಐದು ನಿಯಮಗಳೇನು ಎಂದು ತಿಳಿಯಲು ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಮೊದಲನೇ ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ನಿಮ್ಮ ಪಾನ್ ಕಾರ್ಡ್ಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡೋದು ಕಡ್ಡಾಯ. ಈ ಮೊದಲು ಈ ನಿಯಮ ಇದ್ರೂ ಕೂಡ ಕೆಲವರು ಇನ್ನೂ ಕೂಡ ಪಾನ್ ಕಾರ್ಡ್ಗೆ ಆಧಾರ್ ಅನ್ನ ಲಿಂಕ್ ಮಾಡಿಲ್ಲ. ಹಾಗಾಗಿ ಆಗಸ್ಟ್ನಿಂದ ಅಂದ್ರೆ ಇವತ್ತಿನಿಂದ ನಿಮ್ಮ ಪಾನ್ ಕಾರ್ಡ್ ಒಂದು ವೇಳೆ ಆಧಾರ್ ಜೊತೆ ಲಿಂಕ್ ಮಾಡದಿದ್ರೆ ನಿಮ್ಮ ಪಾನ್ ಏನಿದೆಯೋ ಇನ್ಆಕ್ಟಿವ್ ಆಗಲಿದೆ. ಸೊ ಇದರ ಪರಿಣಾಮವಾಗಿ ಬ್ಯಾಂಕ್ ಖಾತೆ ಓಪನ್ ಮಾಡೋದಾಗಿರಲಿ ಅಥವಾ ಮ್ಯೂಚುವಲ್ ಫಂಡ್ ಹೂಡಿಕೆ ಆಗಿರಲಿ, ಇನ್ನು ಷೇರು ಖರೀದಿ ಮಾರಾಟ ಹಾಗೂ I T returns file ಮಾಡಲು ತುಂಬಾ ತೊಂದರೆ ಆಗ್ಬೋದು. ಹಾಗಾಗಿ ನಿಮ್ಮ ಪಾನ್ ಕಾರ್ಡ್ಗೆ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಕೂಡ ಕಡ್ಡಾಯ. ಹಾಗಾಗಿ ಇನ್ಕಮ್ ಟ್ಯಾಕ್ಸ್ ಪೋರ್ಟಲ್ ಮೂಲಕ ನೀವು ಶುಲ್ಕವನ್ನು ಕೂಡ ಪಾವತಿಸಬೇಕಾಗ್ತದೆ. ಹಾಗಾಗಿ ಈ ಕೆಲಸವನ್ನು ನೀವು ಮೊದಲು ಮಾಡಬೇಕಾಗ್ತದೆ. ಇನ್ನೊಂದು, ಟೋಲ್ ಪ್ಲಾಜಾಗಳಲ್ಲಿ ನಗದು ಪಾವತಿ ಸ್ಥಗಿತ ಅಂದ್ರೆ ಫಾಸ್ಟ್ಯಾಗ್ ಕಡ್ಡಾಯ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಏನಿದೆಯೋ ಇದೀಗ ಇದರ ನಿಯಮದ ಪ್ರಕಾರ ಟೋಲ್ ಪ್ಲಾಜಾಗಳಲ್ಲಿ ಫಾಸ್ಟ್ಯಾಗ್ ಇಲ್ಲದಿದ್ರೆ ಅಥವಾ ಅದರಲ್ಲಿ ಸಾಕಷ್ಟು ಬ್ಯಾಲೆನ್ಸ್ ಇಲ್ಲದಿದ್ರೆ ನೀವು ಎರಡು ಪಟ್ಟು ಟೋಲ್ ಶುಲ್ಕವನ್ನ ಪಾವತಿ ಮಾಡಬೇಕಾಗ್ತದೆ. ಆದ್ದರಿಂದ ಈ ತೊಂದರೆಯನ್ನು ತಪ್ಪಿಸೋದಕ್ಕೋಸ್ಕರ ನಿಮ್ಮ ವಾಹನದಲ್ಲಿ ಸರಿಯಾದ ಮತ್ತೆ ಸಕ್ರಿಯವಾಗಿರುವಂತಹ ಫಾಸ್ಟ್ಯಾಗ್ ಇರುವುದು ಅತ್ಯವಶ್ಯಕ. ಒಂದು ವೇಳೆ ಫಾಸ್ಟ್ಯಾಗ್ ಇಲ್ಲದೆ ನೀವು ಪ್ರಯಾಣ ಮಾಡಿದ್ರೆ ನೀವು ದ್ವಿಗುಣ ಟೋಲ್ ಶುಲ್ಕವನ್ನ ವಸೂಲಿ ಮಾಡ್ ಇದು ನೀವು ಪಾವತಿ ಮಾಡಬೇಕಾಗ್ತದೆ ಅಂತ ಹೇಳಿದ್ರೆ ಡಬಲ್ ಟೋಲ್ ಮೊತ್ತವನ್ನು ನೀವು ಪಾವತಿ ಮಾಡಬೇಕಾಗ್ತದೆ. ಹಾಗಾಗಿ ಫಾಸ್ಟ್ಯಾಗ್ ಅನ್ನ ಬ್ಯಾಂಕ್ ಅಥವಾ ಪೇಟಿಎಂ ಮೂಲಕ ಸುಲಭವಾಗಿ ನೀವು ರೀಚಾರ್ಜ್ ಮಾಡಿ ಈ ಕೆಲಸವನ್ನ ಮಾಡ್ಕೊಳ್ಳಿ. ಇನ್ನು ಮೂರನೇ ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ಬ್ಯಾಂಕ್ ಖಾತೆ ಕನಿಷ್ಠ ಬಾಕಿ ಮೊತ್ತ ಅಂದ್ರೆ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಮಿನಿಮಮ್ ಬ್ಯಾಲೆನ್ಸ್ ಇರುವ ಬಗ್ಗೆ. ಹೆಚ್ಚಿನ ಸರ್ಕಾರಿ ಮತ್ತೆ ಖಾಸಗಿ ಬ್ಯಾಂಕ್ಗಳು ಆಗಸ್ಟ್ನಿಂದ ಮಿನಿಮಮ್ ಬ್ಯಾಲೆನ್ಸ್ ಕುರಿತಂತೆ ಸಾಕಷ್ಟು ನಿಯಮಗಳನ್ನು ಬದಲಾಯಿಸಿವೆ. ಮಿನಿಮಮ್ ಬ್ಯಾಲೆನ್ಸ್ ಕಾಪಾಡದಿದ್ದರೆ ನಿಮ್ಮ ಖಾತೆಯಲ್ಲಿ ಏನಿದೆ ಶುಲ್ಕ ಕೂಡ ಹೆಚ್ಚಾಗ್ಬೋದು ಅಥವಾ ಕೆಲ ಬ್ಯಾಂಕ್ಗಳಲ್ಲಿ ಈ ಮೊತ್ತವನ್ನು ಕೂಡ ಹೆಚ್ಚು ಮಾಡಿರುವಂಥದ್ದು. ಗ್ರಾಮೀಣ ಆಗಿರ್ಬೋದು ಅಥವಾ ಅರ್ಬನ್ ಮೆಟ್ರೋ ಗ್ರಾಹಕರಿಗೆ ಬೇರೆ ಬೇರೆ ಮಿನಿಮಮ್ ಬ್ಯಾಲೆನ್ಸ್ ಮೊತ್ತವನ್ನು ಕೂಡ ಇದೀಗ ನಿಗದಿ ಮಾಡಿರುವಂಥದ್ದು. ಸೊ ಈ ಬಗ್ಗೆ ಕೂಡ ನೀವು ತಿಳ್ಕೊಳ್ಬೇಕಾಗ್ತದೆ. ಇನ್ನೊಂದು ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ಆರ್ ಟಿ ಒ ವಾಹನ ಮಾಲೀಕತ್ವ ಬದಲಾವಣೆ. ಆಗಸ್ಟ್ನಿಂದ ಆರ್ ಟಿ ಒ ಇಲಾಖೆಯು ವಾಹನ ಮಾಲೀಕತ್ವ ಬದಲಾವಣೆ ಪ್ರಕ್ರಿಯೆಯನ್ನು ಸಂಪೂರ್ಣವಾಗಿ ಆನ್ಲೈನ್ ಮೂಲಕ ಮಾಡಬಹುದು ಎಂಬುದನ್ನು ತಿಳಿಸಿದೆ. ಕಾವೇರಿ ಟೂ ಪಾಯಿಂಟ್ ಜೀರೋ ಅಥವಾ ಪರಿವಾಹನ್ ಪೋರ್ಟಲ್ನಲ್ಲಿ ನೀವು ಡಾಕ್ಯುಮೆಂಟ್ಗಳನ್ನು ಅಪ್ಲೋಡ್ ಮಾಡಿದ್ರೆ ಸಾಕು, ಕಚೇರಿಗೆ ಹಾಜರಾಗುವ ಅಗತ್ಯ ಇಲ್ಲ, ಆನ್ಲೈನ್ ಮೂಲಕ ಮಾಡಬಹುದು ಎಂಬುದಾಗಿ ಈ ನಿಯಮವನ್ನು ಕೂಡ ಜಾರಿ ಮಾಡಿರುವಂಥದ್ದು. ಇನ್ನೊಂದು ಐದನೇ ನಿಯಮ ಏನಪ್ಪಾ ಅಂತ ಹೇಳಿದ್ರೆ, ಹಣ ವರ್ಗಾವಣೆ ನಿಯಮಗಳಲ್ಲಿ ಬದಲಾವಣೆ ಆಗಿರುವಂಥದ್ದು. ಆಗಸ್ಟ್ನಿಂದ ಕೆಲವು ಬ್ಯಾಂಕ್ಗಳು I M I M P S ಮತ್ತೆ ನೆಫ್ಟ್ ಮತ್ತೆ ಆರ್ ಟಿ ಜಿ ಎಸ್ ಹಣ ವರ್ಗಾವಣೆ ಮಿತಿಯನ್ನು ಕೂಡ ಬದಲಾವಣೆ ಮಾಡಿರುವಂಥದ್ದು. H D F C bank ಮತ್ತು ಎಸ್ ಬಿ ಐನಂತಹ ಕೆಲವು ಪ್ರಮುಖ ಬ್ಯಾಂಕ್ಗಳು I M P S ಮತ್ತು ನೆಫ್ಟ್ ಮತ್ತು ಆರ್ ಟಿ ಜಿ ಎಸ್ ವಹಿವಾಟುಗಳಿಗೆ ಹೊಸ ಶುಲ್ಕಗಳನ್ನು ಜಾರಿ ಮಾಡಿರುವಂಥದ್ದು. ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದ S B I bank ಇಪ್ಪತ್ತೈದು ಸಾವಿರಕ್ಕಿಂತ ಹೆಚ್ಚಿನ ಆನ್ಲೈನ್ ಮನಿ ಟ್ರಾನ್ಸ್ಫರ್ಗಳಿಗೆ ಕನಿಷ್ಠ ಶುಲ್ಕವನ್ನು ಈಗ ವಿಧಿಸ್ತಾ ಇರುವಂಥದ್ದು. ಇಪ್ಪತ್ತೈದು ಸಾವಿರದಿಂದ ಒಂದು ಲಕ್ಷದವರೆಗಿನ ವಹಿವಾಟುಗಳಿಗೆ ರೂಪಾಯಿ ಎರಡು ಹಾಗೂ ಜಿ ಎಸ್ ಟಿ ಮೊತ್ತ ಅನ್ವಯವಾಗುತ್ತೆ. ಹಾಗೂ ಒಂದು ಲಕ್ಷದಿಂದ ಎರಡು ಲಕ್ಷದವರೆಗಿನ ವಹಿವಾಟುಗಳಿಗೆ ರೂಪ್ ಆರು ರೂಪಾಯಿ ಹಾಗೂ ಅದಕ್ಕೆ ಜಿ ಎಸ್ ಟಿ ಕೂಡ ಆ್ಯಡ್ ಆಗುವಂಥದ್ದು. ಇನ್ನು ಎರಡು ಲಕ್ಷದಿಂದ ಐದು ಲಕ್ಷದವರೆಗಿನ ವಹಿವಾಟುಗಳಿಗೆ ರು ಹತ್ತು ರೂಪಾಯಿ ಎಕ್ಸ್ಟ್ರಾ ಆ್ಯಡ್ ಆಗಿ ಮತ್ತೆ ಜಿ ಎಸ್ ಟಿ ಕೂಡ ಅನ್ವಯವಾಗಲಿರುವಂಥದ್ದು. ಸೊ ಈ ರೀತಿಯ ನಿಯಮಗಳನ್ನು ಈ ನಿಯಮಗಳನ್ನು ಬದಲಾವಣೆ ಮಾಡಿರುವಂಥದ್ದು. ಸ್ನೇಹಿತರೆ, ನಾವು ಮಾಡಿರುವಂಥ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಕೂಡಲೇ Mahiti Kendra ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಗಾಗಿ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡುವುದನ್ನು ಮರಿಬೇಡಿ.